ಇದು Cocoa, ಇದನ್ನು ಬೆಳಿಬೇಕಷ್ಟೇ. ಈಗ ಕಾಯಿ ಬೆಳೆದಾದ ನಂತರ ಇದು ಹಳದಿ ಬಣ್ಣಕ್ಕೆ ತಿರುಗ್ತದೆ. ಇದರ ಬೀಜದಿಂದ ಚಾಕ್ಲೇಟ್ ತಯಾರು ಮಾಡ್ತಾರೆ. ಆದರೆ ಇದು ಸ್ವಲ್ಪ ದೊಡ್ಡದಾಗಿ ಕಲರ್ ಚೇಂಜ್ ಆಗಬೇಕಲ್ಲಿ ಮಂಗಗಳು ಬಂದು ಅದರ ಬೀಜದ ಹೊರಗಿನ ಪದರ ಅದು ತುಂಬ ಸ್ವೀಟ್ ಇರ್ತದೆ. ಅದನ್ನು ಅದಕ್ಕೆ ಪಲ್ಪ್ ರೀತಿಯಲ್ಲಿ ಇರ್ತದೆ, ಅದನ್ನು ತಿಂದು. ನೋಡಿ, ಒಳಗೆ ಹೀಗಿರ್ತದೆ. ಇದು ಬೀಜ, ಇದು ಬೀಜದ ಪಲ್ಪ್. ಇದನ್ನು ಚೀಪಿ ಬೀಜವನ್ನು ಒಣಗಿಸಿ ಅಂಗಡಿಗೆ ಮಾರ್ಬೋದು. ಅದರಿಂದ ಚಾಕ್ಲೇಟ್ ತಯಾರು ಮಾಡ್ತಾರೆ. ಇದು ಸ್ವಲ್ಪ ಫಂಗಸ್ ಬಂದು ಹಾಳಾಗ್ತಾ ಇದೆ, ಹಾಗೆ ಕಲರ್ ಚೇಂಜ್ ಆಗಿದೆ. ಪಲ್ಪಿಗೂ ಆ ಕಲರ್ ರೀಚ್ ಆಗಿದೆ. ಈ ಸೈಡ್ ಒಳಗೆ ವೈಟ್ ಇರುವಂಥದ್ದು ನೋಡ್ಬೋದು. ಒಳಗಿನ ಬೀಜದ ಕಲರ್ ಹೇಗೆ ಒಂಥರ ಪರ್ಪಲ್ ರೀತಿಯಲ್ಲಿ ಇರ್ತದೆ. ಯಾವತ್ತೂ ಈ ಬೀಜವನ್ನು ತಿನ್ನಲಿಕ್ಕೆ ಹೋಗ್ಬಿಡಿ, ವಾಂತಿ ಆಗ್ಬೋದು. ಇದನ್ನು ಪ್ರೊಸೆಸ್ ಮಾಡಿ ಚಾಕ್ಲೇಟ್ ಆದ ನಂತರ ತಿನ್ಬೋದು ಅಷ್ಟೆ. ಕಳೆದ ವಾರ ಈ ಬಾಳೆ ಮರದಲ್ಲಿ ಒಂದು ಗೊನೆ ಇತ್ತು, ಅಷ್ಟು ಬೆಳೆದಿರಲಿಲ್ಲ, ಹಾಗೆ ನಾನು ಅದನ್ನು ಬಿಟ್ಟು ಹೋದೆ ಈ ವಾರ ಕಡಿಯುವ ಅಂತೇಳಿ. ಈಗ ಬಂದು ನೋಡಿದರೆ ಗೊನೆಯೂ ಇಲ್ಲ. ನಿಮಗೆ ನೋಡ್ಬೋದು, ಖಾಲಿ ಗೊನೆ ಆ ತುದಿಯಲ್ಲಿದೆ, ಕಾಯಿ ಒಂದೇ ಒಂದಿಲ್ಲ. ಇದನ್ನು ಮಂಗಗಳು ಮತ್ತು ಚಣಿಲು ಅಂದರೆ ಮಲಬಾರ್ ಜೈಂಟ್ ಸ್ಕ್ಯೂರಲ್ ಅದು ತಿಂದಿರ್ತದೆ. ಅದು ತಿನ್ನುವುದನ್ನು ಬಿಟ್ಟು ನೀವು ಬೇರೆ ಮರವನ್ನು ನೋಡಿದರೆ ಅದರ ತುದಿಯನ್ನು ಕೂಡ ಎಲ್ಲ ಹಾಳು ಮಾಡಿ ಹೋಗಿವೆ. ಈ ಮಂಗ ಮತ್ತು ಹಂದಿ ಹಾಗೆ ಮಲಬಾರ್ ಜೈಂಟ್ ಸ್ಕ್ವಿರಲ್ ಮತ್ತು ನವಿಲು ಇವುಗಳಿಂದಾಗಿ ನಮ್ಮ ಕಡೆ ಅಡಿಕೆ ಆಗಲಿ, ತೆಂಗು ಆಗಲಿ, ಬಾಳೆ ಆಗಲಿ ಯಾವುದೇ ಬೆಳೆಗಳು ನಮಗೆ ಸರಿಯಾಗಿ ಸಿಗ್ತಾ ಇಲ್ಲ. ಹಾಗೆ ಕೆಲವರು Cocoa ಮಾಡ್ತಾ ಇದ್ದಾರೆ, ಅವರಿಗೂ ಅದೇ ಪ್ರಾಬ್ಲಮ್. ಹಾಗೆ ಇಲ್ಲಿ ಗಡ್ಡೆ, ಇಲ್ಲಿ ಮುಂಡಿಗಡ್ಡೆ ಅಂತ ಹೇಳ್ತಾರೆ, ಅದನ್ನು ಒಳ್ಳೆ ಕರಿ ಮಾಡಲಿಕ್ಕಾಗ್ತದೆ. ಕಡಲೆ ಹಾಕಿ ಮಿಕ್ಸ್ ಮಾಡಿ ಗಸೆ ಮಾಡಿದರೆ ಸೂಪರ್ ಟೇಸ್ಟು. ಆ ಗಿಡ ಮಾತ್ರ ಕಾಣಲಿಕ್ಕೆ ಸಿಗ್ತದೆ, ಅದರ ಗಡ್ಡೆ ಆದ ಕೂಡಲೇ ಹಂದಿಗಳು ಗುಡ್ಡೆಯಿಂದ ಬಂದು ತಿಂದು ತೋಟ ಇಡೀ ಈ ರೀತಿಯ ಬಳ್ಳಿ ತುಂಬಿಕೊಂಡಿದೆ. ಇದರ ಹೂ ನೋಡಲಿಕ್ಕೆ ಚಂದ, ಯೆಲ್ಲೋ ಕಲರ್ನ ಹೂ ಇದೆ. ಮಣ್ಣು ಸವೆತಕ್ಕೆ ಒಳ್ಳೆದಿದು. ಆದರೆ ನಮ್ಮಲ್ಲಿ ಹಣ್ಣು ಅಡಿಕೆ ಕೊಯ್ಲಾದ ಕಾರಣ ಅಡಿಕೆ ಹೆಕ್ಕುವುದು ತುಂಬ ಕಷ್ಟ. 2 ತಿಂಗಳ ಹಿಂದೆ ನಾನು ಇದನ್ನು ಮೆಷಿನ್ ಕಟ್ ಮಾಡಿಸಿದ್ದೆ. ಆದರೂ ಹೀಗೆ ಹೇಗೆ ಬಂದಿದೆ ನೋಡಿ, ತೋಟದ ಫುಲ್ ಇದೆ ಇದು.
ಇನ್ನು ದೀಪಾವಳಿ ಕಳೆದು ಇದನ್ನು ಪುನಃ ಕಟ್ ಮಾಡಿಸ್ಬೇಕಾಗ್ತದೆ. ಹಾಗೆ ನೀವು ನೋಡ್ಬೋದು, ಕೆಲವು ಕಡೆ ಬಿದ್ದ ಅಡಿಕೆ ಬಿಡ್ತಾ ಇದೆ ಬುಡದಿಂದ. ನಮಗೆ ಯಾಕಂದರೆ ಹೆಕ್ಲಿಕ್ಕೆ ಆಗ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ಈ ವರ್ಷದ ಅತಿಯಾದ ಮಳೆ. ನಿನ್ನೆ ಮತ್ತು ಇವತ್ತು ಮಳೆ ಬರಲಿಲ್ಲ, ಆದರೆ ಇವತ್ತು ಗುಡುಗ್ತಾ ಇದೆ. ಅದು ಬಿಟ್ಟರೆ ಏಪ್ರಿಲಲ್ಲಿ ಸ್ಟಾರ್ಟ್ ಆದ ಮಳೆ ಈ ವರ್ಷ ಇಲ್ಲಿ ನಿಲ್ಲೇ ಇಲ್ಲ. ಹಾಗಾಗಿ ನಾವು ಈ ಬಳ್ಳಿಯನ್ನು ಕಟ್ ಮಾಡಿದರೂ ಏನು ಪ್ರಯೋಜನ ಇಲ್ಲ. ಅದೇ ರೀತಿ ನೀವು ತೋಟದ ತುದಿ ನೋಡಿದರೆ ಹೆಚ್ಚಿನ ಗಿಡಗಳು ಸತ್ತು ಹೋಗಿವೆ ಕೊಳೆ ರೋಗದಿಂದ. ನಿಮಗೆ ನಮ್ಮ ತೋಟದಲ್ಲಿ ಮೊದಲಿನ ಬಿಡೆ ಗಮನಿಸಿದರೆ ನೆಲಕ್ಕೆ ಬಿಸಿಲು ಬೀಳದಷ್ಟು ಮರಗಳಿದ್ದು, ಈಗ ಹಾಗೆ ಇಲ್ಲ. ಹೆಚ್ಚಿನ ಮರಗಳ ತುದಿ ಇಲ್ಲ, ವಿಡಿಯೋದಲ್ಲಿ ಕ್ಲಿಯರಾಗಿ ಕಾಣಲಿಕ್ಕಿಲ್ಲ ಅದು. ಆದರೆ ಹೆಚ್ಚಿನ ಮರಗಳು ಸತ್ತು ಹೋಗಿವೆ. ಹಾಗೆ ಕೊಳೆ ರೋಗದಿಂದ ತುದಿಯಲ್ಲಿರುವ ಅಡಿಕೆ ಕೆಳಗೆ ಬುಡಕ್ಕೆ ಬಿದ್ದು ಹೋಗಿದೆ, ಅದು ಬೆಳೆತು ಹಣ್ಣಾಗುವ ಮೊದಲೇ. ಇದು ಈ ವರ್ಷದ ಗಾಳಿ ಮಳೆಯ ಇನ್ನೊಂದು ಪ್ರಭಾವ. ಅತಿಯಾದ ಗಾಳಿಗೆ ಅಡಿಕೆ ಮರ ಕಟ್ಟಾಗಿ ಕೆಳಗೆ ಬಿದ್ದಿರ್ತದೆ. ಇದು ಒಂದು ಗಿಡ. ನಮಗೆ ಈ ವರ್ಷ ಗಾಳಿಯಿಂದಲೇ ಸಾಧಾರಣ ಒಂದು 25 ಅಡಿಕೆ ಮರ ಕಟ್ಟಾಗಿ ಬಿದ್ದಿರ್ಬೋದು. ನಾನು ಈ ವರ್ಷ ಯಾವುದೇ ಅಡಿಕೆ ಸಸಿಯನ್ನು ಹಾಕುವ ಪ್ಲ್ಯಾನಲ್ಲಿಲ್ಲ. ಮಳೆಯೆಲ್ಲ ಕಂಪ್ಲೀಟ್ಲಿ ಹೋದ ನಂತರ ಸತ್ತ ಮರವನ್ನು ಕಟ್ ಮಾಡಿ ತೋಟ ಕ್ಲೀನ್ ಮಾಡಿ ಬರುವ ವರ್ಷ ಗಿಡ ನೆಡಲಿಕ್ಕೆ ರೆಡಿ ಮಾಡುವ ಪ್ಲ್ಯಾನ್ ಇದೆ. ಹಾಗೆ ನಾವು ಗಿಡವನ್ನು ನೆಡುವಾಗ ನಾನು ನಿಮ್ಮೊಟ್ಟಿಗೆ ಹಂಚಿಕೊಳ್ತೇನೆ. ಕಾಳು ಮೆಣಸಿನ ಕಾಯಿ ಆಗ್ತಾ ಇದೆ, ಇನ್ನು ಬೆಳಿಬೇಕು. ನೀವು ನೋಡಿ ಈ ತೆಂಗಿನ ಮರದ ಬುಡವನ್ನು, ಇದು ಹಂದಿಗಳು ಬಂದು ಮಾಡಿದ ಅವಾಂತರ. ಇದರಲ್ಲಿ ಏನು ತಿನ್ನಲಿಕ್ಕೆ ಹುಡುಕ್ತದೆ ನನಗೆ ಗೊತ್ತಿಲ್ಲ. ಇದನ್ನು ಒಕ್ಕಿ ಒಕ್ಕಿ ಹೆಚ್ಚಿನ ಅಂಶ ಇದರಲ್ಲಿ ದೊಡ್ಡ ದೊಡ್ಡ ಹುಳಗಳಿರ್ತವೆ, ಅದನ್ನು ತಿನ್ನಲಿಕ್ಕೆ ಆಗಿರಬೇಕು ನನ್ನ ಪ್ರಕಾರ. ಹಾಗೆ ತೆಂಗಿನಕಾಯಿ ಬಿದ್ದಿದ್ರು ಅದನ್ನು ಒಡೆದು ತಿಂದು ಹೋಗ್ತವೆ. ಇದು ನೋಡಿ ಕಾಳು ಮೆಣಸಿನ ಬಳ್ಳಿ ರೋಗದಿಂದ ಸತ್ತೋಗಿದೆ. ಇದನ್ನು ತೆಗೆದು ಸುಟ್ಟರೆ ಒಳ್ಳೆಯದು, ಆದರೆ ಯಾವುದಕ್ಕೂ ಮಳೆ ಬಿಡಬೇಕಾಗ್ತದೆ. ಇದೀಗ ಒಂದು 2 ವರ್ಷ ಆಯಸ್ಸಿನ ಬಳ್ಳಿ, ಇಳುವರಿ ಬರುವುದಕ್ಕಿಂತ ಮೊದಲೇ ಸಾಯ್ತಾ ಇದೆ.